ಮೈಸೂರು ಕೇವಲ ಸಾಂಸ್ಕೃತಿಕ ನಗರಿ ಮಾತ್ರ ಅಲ್ಲ, ಜೊತೆಗೆ ಪಾರಂಪರಿಕ ಕಟ್ಟಡಗಳ ನಗರಿ ಕೂಡ ಹೌದು. ಆ ಸಾಲಿಗೆ ಮೈಸೂರಿನ ಅರಮನೆಯಿಂದ ಇನ್ನು ಅನತಿ ದೂರದಲ್ಲಿರುವಂತಹ ದೊಡ್ಡ ಗಡಿಯಾರ ಕೂಡ ಸೇರತ್ತೆ. ನಾನೀಗ ನಿಮ್ಗೆ ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಇದು ಮೈಸೂರಿನ ದೊಡ್ಡ ಗಡಿಯಾರ. ಮೈಸೂರಿನ ಹೆಗ್ಗುರುತುಗಳಲ್ಲಿ ಇದು ಕೂಡ ಒಂದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮೈಸೂರಿನ ಅರಸರು ಇದನ್ನ ನಿರ್ಮಾಣ ಮಾಡಿದ್ದು ಅಂದಿನ ಕಾಲದಲ್ಲಿ. ಆದ್ರೆ ಈಗ ಈ ದೊಡ್ಡ ಗಡಿಯಾರ ಸೂಕ್ತ ನಿರ್ವಹಣೆ ಇಲ್ಲದೆ ಸೊರಗ್ತಾ ಇದೆ. ಗಮನಿಸ್ತಾ ಇದ್ದೀರಾ ಈಗ ನೀವು. ಸದ್ಯಕ್ಕೆ ಇಲ್ಲಿ ಸಮಯ 1:33 ಆಗಿದೆ. ಆದ್ರೆ ದೊಡ್ಡ ಗಡಿಯಾರ ಏನು ತೋರಿಸ್ತಾ ಇರುವಂತಹ ಟೈಮು 3:35 ಟೈಮ್ ತೋರಿಸ್ತಾ ಇದೆ. ಗಮನಿಸ್ತಾ ಇದ್ದೀರಾ, ಸಾಕಷ್ಟು ಹಳೆಯದಾದಂತಹ ದೊಡ್ಡ ಗಡಿಯಾರ ಇದು. ಜನರಿಗೆ ಸಮಯವನ್ನ ತಿಳಿಸುವ ನಿಟ್ಟಿನಲ್ಲಿ ಈ ರೀತಿಯಾಗಿ ಮೈಸೂರಿನ ಅರಸರು ಈ ರೀತಿಯಾದಂತಹ ಗಡಿಯಾರವನ್ನ ಏನು ಟೌನ್ ಹಾಲ್ ನ ಬಳಿ ಮಾಡಿದ್ರು. ಆ ಗಡಿಯಾರ ಇದೀಗ ಸರಿಯಾದಂತಹ ನಿರ್ವಹಣೆ ಇಲ್ಲದೆ ಸೊರಗ್ತಾ ಇದೆ. ಪಾಲಿಕೆ ಇರಬಹುದು, ಪಾರಂಪರಿಕ ಕಟ್ಟಡಗಳನ್ನ ನೋಡಿಕೊಳ್ಳುವಂತಹ ಸಮಿತಿ ಇರಬಹುದು, ಎರಡೂ ಕೂಡ ದಿವ್ಯ ನಿರ್ಲಕ್ಷ್ಯವನ್ನ ವಹಿಸಿದೆ. ಹೇಳಿ ಕೇಳಿ ದಸರಾ ಹತ್ರ ಬರ್ತಾ ಇದೆ, ಆದ್ರೂ ಕೂಡ ಆ ದೊಡ್ಡ ಗಡಿಯಾರದ ಸ್ಥಿತಿಗೆ ಇನ್ನೂ ಕೂಡ ಕಾಯಕಲ್ಪ ಸಿಗ್ತಾ ಇಲ್ಲ. ಈ ಸಂಬಂಧ ಇಂಡಿಯನ್ ಟಿವಿ ಸಾಕಷ್ಟು ಸುದ್ದಿಗಳನ್ನ ಮಾಡ್ತಾ ಇತ್ತು. ಕೆಲ ದಿನಗಳ ಹಿಂದೆ ಏನು ಈ ಗಡಿಯಾರದ ಸ್ತಂಭ ಏನಿದೆ ಅದು ಬಿರುಕು ಬಿಟ್ಟಿತ್ತು ಅಂತ ಹೇಳಿ ಇಂಡಿಯನ್ ಟಿವಿ ಸುದ್ದಿಯನ್ನ ಕೂಡ ಬಿತ್ತರಿಸಿತ್ತು. ಬಳಿಕವಾಗಿ ಅದರ ದುರಸ್ತಿ ಕಾರ್ಯ ಕೂಡ ನಡೆದಿತ್ತು. ಆದ್ರೆ ಸೂಕ್ತ ಸಮಯವನ್ನ ತೋರಿಸುವಂತಹ ಕೆಲಸವನ್ನ ಗಡಿಯಾರ ಇನ್ನೂ ಕೂಡ ಮಾಡ್ತಾ ಇಲ್ಲ. ನೀವೇನು ಈ ಗಡಿಯಾರವನ್ನ ಗಮನಿಸ್ತಾ ಇದ್ದೀರಾ, ಇದು ಸುಮಾರು ನೆಲದಿಂದ 75 ಅಡಿ ಎತ್ತರದಲ್ಲಿದೆ. ಹತ್ತತ್ರ 100 ವರ್ಷಗಳನ್ನ ಕೂಡ ಈ ಗಡಿಯಾರ ಪೂರೈಸಿರುವಂತದ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಆಡಳಿತಕ್ಕೆ ಏನು 25 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಅರಮನೆಯಲ್ಲಿ ಇದ್ದಂತಹ ನೌಕರರು ಮತ್ತು ಅಧಿಕಾರಿಗಳು ಹಣವನ್ನ ಸಂಗ್ರಹ ಮಾಡಿ ಇದನ್ನ ಸ್ಮಾರಕವಾಗಿ ಏನು ನಿರ್ಮಾಣ ಮಾಡಿದ್ರು. 1990ರವರೆಗೂ ಕೂಡ ಇದರ ಘಂಟಾನಾದ 5 ಕಿಲೋಮೀಟರ್ನವರೆಗೂ ಗಂಟೆಗೊಮ್ಮೊಮ್ಮೆ ಕೇಳಿಸ್ತಾ ಇತ್ತು ಅಂತ ಹೇಳಿ ಇಲ್ಲಿನ ಸಾರ್ವಜನಿಕರು ಕೂಡ ಹೇಳ್ತಾರೆ. ಸದ್ಯಕ್ಕೆ ಇದೀಗ ಈ ಕೆಟ್ಟು ನಿಂತಿರುವ ಗಡಿಯಾರದ ದುರಸ್ತಿ ಕಾರ್ಯವನ್ನ ಮಾಡುವ ನಿಟ್ಟಿನಲ್ಲಿ ಪಾಲಿಕೆ ಇರಬಹುದು, ಪಾರಂಪರಿಕ ಕಟ್ಟಡಗಳ ಇಲಾಖೆ ಏನಿದೆ ಎರಡೂ ಕೂಡ ಕೆಲಸವನ್ನ ಮಾಡಬೇಕಾಗಿದೆ. ಹೇಳಿ ಕೇಳಿ ದಸರಾ ಸಮೀಪಿಸ್ತಾ ಇದೆ. ಅದಕ್ಕೂ ಮುಂಚೆ ಪ್ರವಾಸಿಗರು ಜಾಸ್ತಿ ಬರೋದಕ್ಕೂ ಮುಂಚೆ ದೊಡ್ಡ ಗಡಿಯಾರ ಸರಿಯಾಗಿ ಸಮಯವನ್ನ ತೋರಿಸುವ ರೀತಿಯಲ್ಲಿ ರಿಪೇರಿ ಮಾಡಬೇಕು ಅನ್ನುವಂಥದ್ದು ಇಂಡಿಯನ್ ಟಿವಿಯ ಆಗ್ರಹ ಕೂಡ ಹೌದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, ಇಂಡಿಯನ್ ಟಿವಿ, ಮೈಸೂರು.